Welcome back. ದಿನದಿಂದ ದಿನಕ್ಕೆ ರಾಜಧಾನಿಯಲ್ಲಿ ಹೆಚ್ಚಿದೆ ಬಿಸಿಲಿನ ಝಳ. ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬಿಸಿಲು ತಡೆಯೋಕೆ ಆಗದ ಹಿನ್ನೆಲೆಯಲ್ಲಿ ನೀರು ಹೆಚ್ಚಾಗಿ ಕುಡಿಬೇಕು. ಈಗ ಸರಿಯಾಗಿ ಕುಡಿಯೋಕೆ ನೀರು ಕೂಡ ಸಿಗ್ತಾ ಇಲ್ಲ. ಕೇವಲ ಏರಿಯಾಗಳಲ್ಲಿ ಇದ್ದ ನೀರಿನ ಸಮಸ್ಯೆ ಇದೀಗ ಬಿಎಂಟಿಸಿ ಡಿಪೋಗಳಲ್ಲೂ ಕೂಡ ಶುರುವಾಗಿದೆ. ಆರ್ಒ ಪ್ಲಾ ಆರ್ಒ ಪ್ಲಾಂಟ್ಗಳಲ್ಲಿ ನೀರಿಲ್ಲದೆ ಖಾಲಿ ಖಾಲಿಯಾಗಿವೆ. ನೀರು ಪೂರೈಕೆ ಮಾಡಿಸಿ ಮಾರಾರೆ ಅಂತ ಸಿಬ್ಬಂದಿಗಳು ಪತ್ರ ಬರೆದು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಬಿಎಂಟಿಸಿ ಡಿಪೋದಲ್ಲಿ ಕುಡಿಯೋ ನೀರಿಗೂ ಹಾಹಾಕಾರ. ಬಿಎಂಟಿಸಿ, ಟಿಎಂಸಿಸಿ ಆರ್ಒ ಪ್ಲಾಂಟ್ ಖಾಲಿ ಖಾಲಿ. ನೀರಿನ ದಾಹ ತೀರಿಸುವಂತೆ ಪತ್ರ ಬರೆದ ಬಿಎಂಟಿಸಿ. ಬೇಸಿಗೆಯ ಬಿಸಿಲ ತಾಪ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯನ್ನ ಕೂಡ ಕಾಡ್ತಾ ಇದೆ. ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗೆ ಕುಡಿಯಲು ನೀರು ಕೂಡ ಸಿಗ್ತಿಲ್ವಂತೆ. ಸುಡೋ ಬಿಸಿಲಿನಲ್ಲಿ ಕೆಲಸ ಮಾಡಲು ಸಾಧ್ಯವಾಗದ ಸ್ಥಿತಿಗೆ ಸಿಲುಕಿರುವ ಸಾರಿಗೆ ಸಿಬ್ಬಂದಿಗೆ ನೀರನ್ನ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಬಿಎಂಟಿಸಿ ಸಿಬ್ಬಂದಿ ಪತ್ರ ಬರೆದಿದ್ದಾರೆ. ಇಲ್ಲಿ ನೋಡಿ, ಹಲವಾರು ತಿಂಗಳಿನಿಂದ ಸಮರ್ಪಕವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಡ್ರೈವರ್, ಕಂಡಕ್ಟರ್, ಪ್ರಯಾಣಿಕರು ಹೈರಾಣಾಗುತ್ತಿದ್ದಾರೆ. ಅಂತಾರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ಈ ಬಸ್ ನಿಲ್ದಾಣಕ್ಕೆ ದಿನವೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಆಗಮಿಸುತ್ತಾರೆ. ಬೇಸಿಗೆ ಕಾಲವಿರೋದ್ರಿಂದ ಪ್ರಯಾಣಿಕರು ಬಸ್ನಿಂದ ಇಳಿಯುತ್ತಲೇ ಶುರುವಾಗುತ್ತದೆ ಕುಡಿಯುವ ನೀರಿನ ಸಮಸ್ಯೆ. ನಗರದಲ್ಲಿ ಒಟ್ಟು ಐವತ್ಮೂರು ಟಿಟಿಎಂಸಿಗಳಲ್ಲೂ ಬಹುತೇಕ ಕಡೆ ನೀರಿನ ಸಮಸ್ಯೆ ಎದುರಾಗಿದೆ. ಡಿಪೋಗಳಲ್ಲಿ ಆರ್ಒ ಪ್ಲಾಂಟ್ಗಳು ಬಹುತೇಕ ಕೆಟ್ಟು ಹೋಗಿವೆಯಂತೆ. ಇರುವಂತಹ ಘಟಕಗಳ ದುರಸ್ತಿಯೂ ನಡೆದಿಲ್ಲ. ಅದರಿಂದ ಬರುತ್ತಿರುವ ನೀರು ಸೇವನೆಗೆ ಯೋಗ್ಯವಾಗಿಲ್ಲವಂತೆ. ಡಿಪೋಗಳಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಕುಡಿಯಲು ನೀರಿಲ್ಲದೆ, ಶೌಚಕ್ಕೂ ನೀರಿಲ್ಲದೆ ಒದ್ದಾಡುವಂತಾಗಿದೆ.
ಇರ್ಬೋದು, ಈ ಒಂದು ಫಿಲ್ಟರು ಯಾವ ರೀತಿ ಇದೆ ಅಂತ ಅಂದ್ರೆ, ಇಲ್ಲಿ ಬರುವಂತಹ ಡ್ರೈವರ್ಸ್ ಆಗಿರ್ಬೋದು, ಕಂಡಕ್ಟರ್ಸ್ ಆಗಿರ್ಬೋದು, ಅಬ್ಬಬ್ಬ ಬೇಸಿಗೆ ಹೆಚ್ಚಾಗ್ತಾ ಇದೆ, ಕುಡಿಯೋಕ್ ನೀರಿಲ್ಲ, ಕುಡಿಯೋಕೆ ನೀರು ತುಂಬಿಸ್ಕೊಳ್ಳೋಣ ಅಂತ ಬಂದ್ರೆ ಫಿಲ್ಟರ್ಗಳು ಸರಿಯಾಗೇ ಇಲ್ಲ. ನೀವು ನೋಡ್ತಾ ಇರ್ಬೋದು, ಅಂದ್ರೆ ಸುಮಾರು ವರ್ಷ ಕಳೆದಿದೆ ಇದನ್ನ ರಿಪೇರಿ ಮಾಡಿಸಿ. ಸಾಕಷ್ಟು ಬಾರಿ ಎಂ ಡಿಗೂ ಕೂಡ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಾ ಇಲ್ಲ. ಪ್ರತಿ ಬಾರಿ ಕೂಡ ಮನವಿ ಮಾಡ್ತೀವಿ. ಹಾಗೆ ಮುಖ್ಯವಾದಂಥ ಪ್ರಮುಖವಾದಂಥ ಬಿ ಎಂ ಟಿ ಸಿ ಡಿಪೋಗಳಲ್ಲಿ ಕೂಡ ಟ್ಯಾಂಕ್ ಕ್ಲೀನ್ ಮಾಡೋಕ್ಕೆ ಕೂಡ ಯಾರು ಕೂಡ ಮುಂದಾಗ್ತಾ ಇಲ್ಲ. ಸರಿಸುಮಾರು ಮೂರು ನಾಲ್ಕು ವರ್ಷ.
ನೋಡಿ, ಬಿ ಎಮ್ ಟಿ ಸಿ ಸಂಸ್ಥೆಯಲ್ಲಿ ಏನು ಇವತ್ತು ಬಸ್ಗಳನ್ನ ತಳಿ ತೊಳೆದು ನೀರನ್ನ ಫೋಲ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಅದನ್ನು ರೀಸೈಕ್ಲಿಂಗ್ ಮಾಡಿ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡ್ಕೋತಾ ಇದ್ರು. ಇವತ್ತು ಹಲವಾರು ಡಿಪೋಗಳಲ್ಲಿ ಕೆಟ್ಟು ನಿಂತಿವೆ. ಮತ್ತು T T M C bus ನಿಲ್ದಾಣಗಳಲ್ಲಿ ಕುಡಿಯೋ ನೀರು ಇಲ್ಲದೆ ಜನರು ಪಾಡ್ಪಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನೀರು ಕುಡಿಯೋಕ್ಕೆ ವ್ಯವಸ್ಥೆ ಇಲ್ಲ. ಶೌಚಾಲಯದ ಸರಿಯಾದಂಥ ಅಲ್ಲೂ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಹಲವಾರು T T M C bus ಸ್ಟ್ಯಾಂಡ್ಗಳು high tech ಆಗಿದ್ದಾವೆ. ಆದರೆ ಇವತ್ತು ಈ ಬಿಸಿಲು ಬೇಗೆಗೆ ನೀರಿಲ್ಲದೆ ಜನ ಪರಿದಾಡುವಂಥ ಪರಿಸ್ಥಿತಿ ಬಂದಿದೆ. ಕೂಡಲೇ ವ್ಯವಸ್ಥಾಪಕ ನಿರ್ದೇಶಕರು ಇದ್ರ ಬಗ್ಗೆ ಕ್ರಮ ಕೈಗೊಂಡು ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ ಇವತ್ತು ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದ್ದು ಕರ್ತವ್ಯ ಮಾಡೋದೇ ದೊಡ್ಡ ಕೆಲಸ ಆಗಿದೆ. ಆದ್ರಿಂದ ಕುಡಿಯೋ ನೀರನ್ನ ಕೂಡಲೇ ಜಾರಿ ಮಾಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ.
ಬಾಯಾರಿಕೆ ತಣಿಸಲು ನಲ್ಲಿಗಳನ್ನ ತಿರುಗಿಸಿದರೆ ಒಂದು ಹನಿ ನೀರು ಬಾರದೆ ನಿರಾಶರಾಗಿ ನಿಲ್ದಾಣದ ಅಧಿಕಾರಿಗಳ ಮೇಲೆ ಹಿಡಿಶಾಪ ಹಾಕ್ತಾರೆ. ಈ ನೀರಿನ ತೊಟ್ಟಿಗಳು ಕೇವಲ ಪ್ರದರ್ಶನಕ್ಕೆ ಸೀಮಿತವಾದಂತೆ ಭಾಸವಾಗುತ್ತಿದೆ. ಬಸ್ ನಿಲ್ದಾಣಗಳಲ್ಲಿ ಮೂಲಭೂತ ಅಗತ್ಯವಾದ ಕುಡಿಯುವ ನೀರಿನ ಸಮರ್ಪಕ ವ್ಯವಸ್ಥೆ ಯಾಕೆ ಮಾಡ್ತಿಲ್ಲ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಸರಿಸುಮಾರು ಮೂರು ನಾಲ್ಕು ವರ್ಷಗಳಿಂದ ಟ್ಯಾಂಕ್ ಕೂಡ, ಅಂದ್ರೆ ಕುಡಿಯೋ ನೀರಿನ ಟ್ಯಾಂಕ್ ಕೂಡ ಹಾಗೇ ಇದೆ ಅಂತ ಏನು ಹೇಳ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ. ಇನ್ನು B M T C M D ಆಗಿರುವಂತಹ ರಾಮಚಂದ್ರಪ್ಪ ಅವರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡೋಕ್ಕೆ ಮುಂದಾಗ್ತಾ ಇಲ್ಲ.
ಸರ್ಕಾರ ಎಲೆಕ್ಷನ್ ಕಡೆ ಗಮನ ಇದೆ, ಮ್ಯಾನೇಜ್ಮೆಂಟು ಅದು ಅವ್ರಿಗೆ ಸುದ್ದಿ ಮುಟ್ಟಿಸಿ ಸೌಕರ್ಯ ಮಾಡಿಕೊಡ್ಬೋದು. ಅವ್ರ ಪಾಡ್ಗೆ ಅವ್ರು ಇದ್ಬಿಡ್ತಾರೆ. ವರ್ಕರ್ಸ್ಗೆ ಎಷ್ಟು ತೊಂದರೆ ಆಗಿದೆ ಅಂದರೆ ಬಸ್ಸಿಗೆ ನೀರು ಹಾಕೋಕ್ಕಲ್ಲ, ಕುಡಿಯೋಕೆ ನೀರಿಲ್ಲ. ಇಲ್ಲಿ ಈ ವರ್ಕರ್ಸು ಯಾವ ಥರ ಕೆಲಸ ಮಾಡೋದು? ನೀರಿಲ್ಲದೆ ಇದ್ದರೆ ಯಾವ ಥರ ಕೆಲಸ? ಪ್ರಯಾಣಿಕರು ಸ ಬಸ್ ಸ್ಟ್ಯಾಂಡಿಗೆ ಬಂದರೆ ಅವ್ರಿಗೆ ಒಂದು ಹನಿ ನೀರು ಸಿಗಲ್ಲ ಕುಡಿಯೋಕ್ಕೆ. ರಾಜಕಾರಣಿಗಳು ಎಲೆಕ್ಷನ್ ಗಲಾಟಲ್ಲಿ ಇದ್ದಾರೆ. ರಾಜಕಾರಣಿಗಳು ಎಲೆಕ್ಷನ್ನ ಸ್ವಲ್ಪ ನಿಲ್ಲಿಸಿ ನೀರಿನ ಸೌಕರ್ಯ ಮಾಡಿಕೊಡ್ಬೇಕು. ಇದ್ದ ನೀರೆಲ್ಲ ತಮಿಳ್ನಾಡು ಬಿಟ್ಬಿಟ್ರು. ಯಾವುದು ಎಲ್ಲ ಅಣೆಕಟ್ಟುಗಳಲ್ಲಿ ತಮಿಳ್ನಾಡು ಬಿಟ್ಬಿಟ್ರು. ಅದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಯಾವ ಪಕ್ಷನೂ ಮಾತಾಡಲ್ಲ. ಇವಾಗ ನೋಡಿದ್ರೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಏನೇನು ಹೇಳ್ತಾರೆ. ಕುಡಿಯೋಕೆ ನೀರೇ ಇಲ್ಲ. ನೀರಿಲ್ದಿದ್ದ ಜನ ಏನು ಮಾಡೋದು? ಎಷ್ಟು ಪರದಾಡ್ತಾ ಇದ್ದಾರೆ. ಗಾರ್ಡನ್ ಸಿಟಿ ಬೆಂಗಳೂರು ಅಂತ ಇದ್ರು, ಗಾಬರಿ ಸಿಟಿ ಆಗೋಗ್ಬಿಟ್ಟು ಈಗ ನೀರೇ ಇಲ್ಲ ಇವಾಗ.
ಸರ್, ಈಗ ಡಾಕ್ಟರ್ ಆಗಿರ್ಬೋದು ಅಥವಾ ಹವಾಮಾನ ಇಲಾಖೆ ಆಗಿರ್ಬೋದು, ತಾಪಮಾನ ಹೆಚ್ಚಾಗ್ತಾ ಇದೆ, ಜನರು ಜಾಸ್ತಿ ನೀರು ಕುಡಿಬೇಕು, ಕಾಯಿಲೆಗಳು ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿನ ವ್ಯವಸ್ಥೆ ನೋಡೋದಾದ್ರೆ ಏನೂ ಇಲ್ವಲ್ಲ.
ಇಲ್ಲಿ ಡಾಕ್ಟ್ರು ನೀರು ಕುಡಿ ಅಂದರೆ ನೀರೇ ಸಿಗ್ತಾ ಇಲ್ವಲ್ಲಮ್ಮ, ಎಲ್ಲಿ ಕುಡಿಯೋದು ನೀರು?
ಈ ಎಲ್ಲಾ ಸಮಸ್ಯೆಗಳು ಇರೋದ್ರಿಂದ ಅನೇಕ ಸಿಬ್ಬಂದಿ ಡ್ಯೂಟಿಗೆ ಬರುವ ಆಸಕ್ತಿಯನ್ನೇ ತೋರಿಸುತ್ತಿಲ್ಲವಂತೆ. ಅನೇಕರು ನಮಗೆ ರಜೆ ಕೊಡಿ, ಸಂಬಳ ಇಲ್ಲದಿದ್ರೂ ಪರವಾಗಿಲ್ಲ ಅಂತ ಮನವಿ ಮಾಡ್ಕೊಳ್ತಿದ್ದಾರಂತೆ. ಬಿಎಂಟಿಸಿ ಇತಿಹಾಸದಲ್ಲಿ ಕುಡಿಯುವ ನೀರಿಗೆ ಇಷ್ಟೊಂದು ಸಮಸ್ಯೆ ನಿರ್ಮಾಣವಾದ ಉದಾಹರಣೆಗಳೇ ಇರಲಿಲ್ಲವೇನೋ. Poornima Shashi, Metro Bureau, Praja T V. ಬಂಗಾರದ ಮನುಷ್ಯ ಕಣ್ಮರೆಯ.